Hello,
Hello. ಹ್ಮ್.
ಏನು ಮಾಡ್ತಿದ್ಯಾ?
ಏನು ಇಲ್ಲ, ಸುಮ್ಮನೆ ಇದೀನಿ. ನೀನು?
ನಾನಿನ್ನೇನು ಮಾಡಲಿ, ನಾನು ಸುಮ್ಮನೆ ಇದ್ದೀನಿ.
ಡ್ಯಾನ್ಸ್ ಮಾಡು.
ಏನಿದ್ದೀರ ಜೊತೆಲಿ ಮಾಡುವುದಿತ್ತು.
ಹ್ಮ್.
ನೀನಲ್ಲಿ ನಾನಿಲ್ಲಿ ಹೆಂಗೆ ಮಾಡಲಿ ಡ್ಯಾನ್ಸು?
ಹೆಂಗೋ ಒಂದ್ ಮಾಡು.
ಹಂಗೆಲ್ಲ ಮಾಡೋಕ್ಕಾಗಲ್ಲ ನೀನಿಲ್ಲದೆ.
ಹ್ಮ್. ಯಾವ ಪಿಕ್ಚರ್ ನೋಡ್ದೆ?
ನಿಜ ಹೇಳ, ಸುಳ್ಳು ಹೇಳ?
ನಿಜ ಹೇಳು.
ದೇವ್ರ ಫಿಲಿಮ್ ನೋಡಿದೆ.
ಹ್ಮ್.
ಹ್ಞೂ.
ಇನ್ನೇನ್ ಸಮಾಚಾರ? ಏನ್ ಊಟ ತಿಂದೆ?
ಅನ್ನ ಸಾರು.
ಯಾಕ್ ತಿಂದೆ ಅನ್ನ ಸಾರ್ನ?
ನೀನು ತಿನ್ಸೋಕ್ಕಿರ್ಲಿಲ್ವಲ್ಲ, ಅದಕ್ಕೆ ನಾನೇ ತಿಂದೆ.
ಅಬ್ಬಬ್ಬಾ, ಟಚ್ ಆಗೋಯ್ತು ಹೊಟ್ಟಿಗೆ.
ಬರೀ ಆಟಿಕೆನ?
ಹ್ಮ್.
ಇನ್ನೆಲ್ಗೂ ಟಚ್ ಆಗಲಿಲ್ವಾ?
ಎಲ್ಲಿಗ್ ಟಚ್ ಆಗ್ಬೇಕಿತ್ತು?
ಎಲ್ಲ ಕಡೆ ಟಚ್ ಆಗಬೇಕಿತ್ತು.
ಹ್ಮ್.
ಹ್ಞೂ.
ನೀನ್ ಬಾ, ಟಚ್ ಮಾಡಿ ಅಂತೆ.
ನಾನು ಬಂದರೂ ನೀನು ಸಿಗೋದೇ ಇಲ್ಲ, ಹೋಗು.
ಹಾ, ಸಿಕ್ಕು ಸಿಕ್ಕದಿದ್ರು ನಿನ್ ಮನ್ಸಲ್ಲಿ ಇರ್ತೀನಲ್ಲ, ಅಷ್ಟ್ ಸಾಕು ಹೋಗು.
ಹ್ಞೂ. ಮನಸ್ಸೊಳಗೆ ಯಾವಾಗಲೂ ಇರ್ತೀಯ ಪರ್ಮನೆಂಟಾಗಿ.
ಹ್ಮ್.
ಟಚ್ ಮಾಡೋಕ್ಕೆ ಸಿಗಲ್ವಲ್ಲ ಅಂತ ಹೇಳಿದ್ದು.
ಟಚ್ ಮಾಡಕ್ ಸಿಗಲ್ವಲ್ಲ ಅಂದ್ರೆ ಟೈಮ್ ಬೇಕಾಗುತ್ತೆ.
ಇನ್ನೂ ಎಷ್ಟು?
ಇನ್ನ ಮೊನ್ನೆನ ಸಿಕ್ಕಿದೀನಿ, ಅಷ್ಟು ಬೇಗ ಕೇಳಿದ್ರೆ.
ಅದು ಹಂಗೆ ಮತ್ತೆ ಮತ್ತೆ ಬೇಕು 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 ಅನಿಸುತ್ತೆ.
ಮತ್ ಬೇಗ ಕಟ್ಕೋ.
ಕಟ್ಕೋತೀನಿ ತಡಿ ಸ್ವಲ್ಪ ದಿನ.
ಯಾಕೆ, ಜಾತಕದಲ್ಲಿ ಏನಾದ್ರು ದೋಷನೋ?
ಹ್ಞೂ.
ಏನು ಅಂತದ್ದು?
ಮನೆ ಕಂಪ್ಲೀಟ್ ಆಗಲಿ,
ಹ್ಮ್.
ಕಟ್ಕೋತೀನಿ.
ನಿಂದ ಕಮಿಟ್ಮೆಂಟ್. ನನಗೆ ಫಸ್ಟ್ ಸ್ಟಡೀಸ್ ಕಂಪ್ಲೀಟ್ ಆಗ್ಲಿ, ಆಮೇಲೆ ಕಟ್ಕೊಂತೀನಿ.
ಹ್ಞೂ. ನಾನು ಹಾಲಲ್ಲಿ ಮಾಡೋಕ್ಕಾಯ್ತದ ರೂಮ್ ಇಲ್ದಲೆ?
ನಾವೇನ್ ನಾಯಿಗಳು ಕೆಟ್ಟೋದ್ವಾ?
ಅದನ್ನೇ, ಅದಕ್ಕೆ ಲೇಟ್ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಮಾಡಕ್ಕೋಸ್ಕರ ಮನೆ ಕಟ್ಸಿದ್ಯಲ್ಲ, ಮನೆ ಒಳಗಡೆ ಚೆನ್ನಾಗಿರ್ಬೇಕು ಎಲ್ಲಾರು ಅಂತ ಕಟ್ತಿರೋದ.
ಹ್ಞೂ. ಎರಡಕ್ಕೂ.
ಹ್ಮ್
ಹಂಗಲ್ಲ ಬೇಬಿ, ಮನೆ ಒಳಗಡೆ ಪ್ರೈವಸಿ ಇರಬೇಕಲ್ವ ಯಾರಿಗೆ ಆದ್ರೂ.
ಹ್ಮ್ ಅದಂಗೆ ಹೇಳ್ಬೇಕು, ನಾವಿಬ್ರು ಪ್ರೈವಸಿಯಾಗಿ ಸ್ಪೆಂಡ್ ಮಾಡೋ ಟೈಮ್ನ ಪ್ರೈವೇಟ್ ಆಗಿರ್ಬೇಕಲ್ವಾ ಅಂತ ಅಂದ್ರೆ ಅದೊಂಥರ ಚಂದ.
ಅದನ್ನೇ ಅದನ್ನೇ ನಾನು ಓಪನ್ ಆಗಿ ಹೇಳಿದೆ ಅಷ್ಟೇ.
ಹ್ಮ್ ಅದೇನದು ಮಾಡಕ್ಕೆ ಆಗಲ್ವಲ್ಲ, ಅದಕ್ಕೆ ಹಂಗೆ ಹಿಂಗೆ ಅಂದ್ರೆ.
ಅದನ್ನೇ ಪ್ರೈವಸಿ ಅನ್ನೋದನ್ನ ನಾನು ಮಾಡೋಕ್ಕೆ ಅಂದೆ ಅಷ್ಟೇ.
ಹ್ಮ್ ಕಲಿಬೇಕು ನಿನ್ನಿಂದ ತುಂಬಾ ತುಂಬಾ.
ಏನು ಗೊತ್ತಾ,
ಹ್ಮ್
ಮೊದಲೇ ನೀನು ಆ ವಿಷಯದಲ್ಲಿ ಸ್ಟ್ರಾಂಗು,
ಹ್ಮ್
ಅದಕ್ಕೆ ಆ ಥರನೇ ಹೇಳಿದೆ.
ಹ್ಮ್
ಹ್ಞೂ.
ಅಷ್ಟನಾ?
ಏನು ಅಷ್ಟೇನಾ?
ಹ್ಮ್ ಏನಿಲ್ಲ ಬಿಡು.
ಈಗ ನಾನು ನೀನು ಏನೋ ಒಂದು ಮಾತಾಡಬೇಕಾಗತ್ತೆ ಪರ್ಸ್ನಲ್ಲು, ಆವಾಗ ಎಲ್ಲರ ಮುಂದೆ ಕುಂತ್ಕೊಂಡು ಮಾತಾಡೋಕ್ಕಾಗತ್ತಾ?
ಹ್ಮ್ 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 ಆಗಲ್ಲ.
ಅದಕ್ಕೆ ಅಲ್ಲಿ ಮನೆಗೆ ಅಂದಮೇಲೆ ರೂಮ್ಗಳೆಲ್ಲ ಇರಬೇಕು.
ಹ್ಮ್
ಹ್ಞೂ. ಈಗ ನಿನಗೆ ಬೇಜಾರಾಗುತ್ತೆ, ಇಲ್ಲ ನನಗೆ ಬೇಜಾರಾಗುತ್ತೆ,
ಹ್ಮ್
ಆವಾಗ ನಿನಗೆ ನಾನು, ನನಗೆ ನೀನು ಸಮಾಧಾನ ಮಾಡಬೇಕು. ಅವಾಗ ಎಲ್ಲರ ಮುಂದೆ ಸಮಾಧಾನ ಮಾಡೋಕ್ಕಾಗುತ್ತಾ?
ಹ್ಮ್ ಹ್ಮ್
ಹ್ಞೂ. ಹಾಂ. ಯಾಕೆ ಸೈಲೆಂಟ್ ಆಗ್ಬಿಟ್ಟೆ?
ಏನ್ ಮಾಡೋದು ಮತ್ತೆ, ಸೈಲೆಂಟ್ ಆಗಿರ್ತಾನೆ.
ವೈಲೆಂಟ್ ಆಗೋಣ ಬಾ.
ಹ್ಮ್ ಇಷ್ಟೊತ್ತಲ್ಲಾದ್ರೆ ಅಕ್ಕಪಕ್ಕದವರೆಲ್ಲ ಓಡ್ ಬರ್ತಾರ ಆಮೇಲೆ.
ಹಾಂ,
ಅಕ್ಕಪಕ್ಕದವರೆಲ್ಲ ಓಡ್ ಬರ್ತಾರ ಆಮೇಲೆ ವೈಲೆಂಟ್ ಆದ್ರೆ ಅಂದ್ರೆ.
ಏನು ಅಷ್ಟೊಂದು ಕಿರ್ಚ್ಕೊತೀಯ?
ನೀನ್ ಕಿರ್ಚಿಸ್ತೀಯಲ್ಲ.
ನಾನು ಬಾಯಲ್ಲಿ ಲಾಕ್ ಮಾಡ್ಕೊಂಬಿಡ್ತೀನಿ ಕಿರ್ಚೋಕ್ಕಾಗ್ದಂಗೆ.
ಹ್ಮ್ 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 ಹ್ಮ್
ಹ್ಞೂ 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 ಹ್ಞೂ.
ಕಲಿಬೇಕು ನೀನೇನು.
ಕಲಿ, ಕಲಿಸೋಕ್ಕೆ ಅಂತಲೇ ಇರೋದು ನಾನು.
ಹೌದಾ?
ಹೌದು.
ಮತ್ತೆ ಹೇಳ್ಕೊಡಿ ಏನಾದ್ರು.
ಇವಾಗ ಹಂಗೆ ಮಾತಾಡೋಣ
ಹ್ಮ್
ಫೋನಲ್ಲೇ.
ಹ್ಮ್.
ಬಾ ಮತ್ತೆ ಹತ್ರಕ್ಕೆ. ಬಂದ? ಓಯ್.